ಪರಮಾತ್ಮನ ಸನ್ನಿಧಿಗಾಗಿ ಹೊರಟಿದ್ದಾರೆ ಮನುಷ್ಯನ ಜನ್ಮ ನೀರ ಮೇಗಳ ಗುಳ್ಳೆ ಹಾಗೆ ಯಾವ ಸಂದರ್ಭದಲ್ಲಿ ನಾವು ಆ ಪರಮಾತ್ಮನೆಡೆಗೆ ಹೋಗ್ತಿವೋ ಆ ಪರಮಾತ್ಮನೆಡೆಗೆ ನಾವು ಹೋಗ್ತಿವೋ ಅದು ಆ ಭಗವಂತನ ಮಾತ್ರ ಗೊತ್ತೋ ಮನುಷ್ಯರಿಗೆ ಗೊತ್ತಾಗೋದಿಲ್ಲ ಎಲ್ಲ ಅನ್ಕೊಂಡಿದ್ದಾರೆ ನಾನು ಏ ನೂರು ವರ್ಷ ದಿಂಡ್ಗಲೆ ತಾಕಿದ್ರು ಸಾಯ್ದು ಕನೋ ಅಂತ ಅನ್ಕತ್ತಾರೆ ಆದ್ರೆ ಅವ್ರಿಗೆ ಗೊತ್ತಿಲ್ಲ ಸಾವು ನಮ್ಮ ಬೆನ್ನೆಯಿಂದನೇ ಕಾದು ಕುಳಿತಿದೆ ಅಂತ ಗೊತ್ತಿಲ್ಲ ರಮೇಶಣ್ಣ ಸಾವು ಬೆನ್ನ ಹಿಂದೆ ಕೂತಿದೆ ಅಂತ ಯಾವತ್ತು ನಾವು ಮಾಡಿದ ಕರ್ಮ ಮತ್ತೆ ಸಾವು ಎರಡೂ ಕೂಡ ನಮ್ಮ ಬೆನ್ನೆಯಿಂದ ಯಾವತ್ತು ಕಾದಿರ್ತದೆ ಅದನ್ನ ಮರಿಬಾರದು ನೋಡಿ ಎಲ್ಲಿ ನೋಡಿದರಲ್ಲಿ ಜಗಳ ಎಲ್ಲಿ ನೋಡಿದ್ರಲ್ಲಿ ಆ ಅಹಂಕಾರ ಅಹಂಭಾವ ಯಾವ ಊರು ಊರುಗಳಲ್ಲೂ ನೋಡಿ ಕುಡಿತದ ಚಟಕ್ಕೆ ದಾಸರಾಗಿ ಹೋಗಿದ್ದಾರೆ ತಂದೆ ತಾಯಿಗಳು ಮಾಡಿಟ್ಟಂತ ಆಸ್ತಿ ಮಕ್ಕಳಿಗೆ ವಿನಃ ಅದು ಪರರ ಪಾಲಾಗುವುದಿಲ್ಲ ಅಪ್ಪ ರಿಟೈರ್ಡ್ ಆಗಿದ್ರೆ ಅವನ ಪೆನ್ಷನ್ ಹಣವನ್ನು ತಕೊಂಡು ಮಕ್ಕಳು ಒಂದು ಯಾವುದೋ ಓಟ್ಲಿಟ್ಕೊಳ್ಳೋದು ಯಾವುದೋ ಅಂಗಡಿ ಇಡೋದು ಅಥವಾ ಆಟೋ ತಗೊಳ್ಳೋದು ಅವ್ರ ಅಪ್ಪನ ದುಡ್ಡಲ್ಲಿ ಹಿಂದ್ಗಡೆ ಏನಂತಾಕ್ಸುದು ತಂದೆ ತಾಯಿಯರ ಆಶೀರ್ವಾದ ಅಂತ ಹಾಕಿಸ್ಬಿಡುದು ಸರಿಯಾಗಿ ದುಡಿಮೆ ಮಾಡುವಂಗಿಲ್ಲ ಮುನ್ನೂರು ರೂಪಾಯಿ ಸಂಪಾದನೆ ಮಾಡಿದ್ರೆ ಆರ್ನೂರು ರೂಪಾಯಿಗೆ ಎಣ್ಣೆ ಹೊಡ್ತಾ ಕೂತ್ಕೊಳ್ಳೋದು ಹಣವೆಲ್ಲ ಹಾಳಾಗೋದ್ಮೇಲೆ ಅವ್ರ ಅಪ್ಪನ ಬಂದು ಕೈ ಕಾಲಲ್ಲಿ ಒದಿದ್ವು ಬಾಯಿ ಮುಣಾಕ ಪಿಂಚನ್ ದುಡ್ಡು ಉಪ್ಪು ತಿಂಗ್ ತಿಂಗಳಿಗೂ ನನಗೆ ಬರಬೇಕು ಅಂತ ಏನ್ ಮಹೇಶಪ್ಪ ಯಾಕೆಂದ್ರೆ ಇವತ್ತಿನ ಮಕ್ಳು ಹೆಂಗಾಗೋಗಿವೆ ಅಂದ್ರೆ ನೋಡಿ ದೇವರು ದೇವಸ್ಥಾನದಲ್ಲಿ ಇದ್ದಾನೆ ನಿಜ ಅಲ್ಲೊಂದು ಜಾಲೆ ಇದೆ ಅಲ್ಲೊಂದು ಆ ಒಂದು ಶಕ್ತಿ ಇದೆ ಆ ದೇವಸ್ಥಾನದೊಳಗಡೆ ಹಂಗಂತೇಳಿ ಅಪ್ಪವನ್ನ ತಿರಸ್ಕಾರ ಮಾಡೋದು ಎಷ್ಟು ನ್ಯಾಯ ಯಾರೋ ಒಬ್ಬ ಮಗ ಮದುವೆ ಆಗಿ ಬಂದ ಮದುವೆಯಾಗಿ ಬಂದು ಅವ್ರ ತಾಯಿ ತೀರೋಗ ತಂದೆ ತೀರೋಗ್ಬಿಟ್ಟಿದ್ರು ತಾಯಿ ಒಬ್ಳೆ ಇದ್ಲು ಮಗನ ಜೊತೆಲೆ ಬೆಳೀತಾ ಇದ್ಲು ಮಗ ಅಂದ ದಿನೇ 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 ನೋಡಿ ಅವ್ರ ಅವನ್ಗ ಯಾಕೋ ನಿನ್ನ ನಡವಳಿಕೆ ಇಷ್ಟ ಆಯ್ತಾ ಇಲ್ಲ ನನಗೆ ನಾನು ನನ್ನ ಹೆಂಡತಿ ಪೇಟೆಗೊಂಡ್ತೀವಿ ಮನೆ ಮಾಡ್ಕೊಂಡಿರ್ತೀವಿ ನೀನು ಒಬ್ಳೆ ಇಲ್ಲಿರು ಅಂತ ಅಂದ ಅವಳಂದು ನಾನೇನಪ್ಪ ಮಾಡ್ದೆ ನೀವು ಕೊಟ್ಟಾಗ ತಿಂತೀನಿ ಇಲ್ಲ ಅಂದ್ರೆ ಸುಮ್ಮನೆ ಕೂತಿರ್ತೀನಲ್ಲಪ್ಪ ಆ ಇಲ್ಲ ಒಂದು ಕೆಲಸ ಮಾಡು ಅವ್ನ ಹೆಂಡತಿ ಹೇಳ್ಕೊಟ್ಲ ಅವ್ನಿಗೆ ಏನಂತ ನೀ ಮೌನ್ನ ತಕೊಂಡೋಗಿ ನಿನ್ನ ತಂಗಿ ಮನೆಗೆ ಬಿಟ್ಬಿಟ್ಟು ಬಂದ್ಬಿಡು ಮದ್ದು ಈ ಹಾಳಾದೋಳು ಸವಾಸ ನನಗೆ ಸಾಕಾಗೋಗದೆ ನೋಡಿ ಮುಂದೊಂದು ದಿನ ಅವಳೂ ಕೂಡ ಅತ್ತೆ ಆಗ್ತಾಳೆ ಅವಳು ಬರುವಂಥ ಮಗನು ಸೊಸೆನೂ ಕೂಡ ಅವತಿ ಮಾತಂದ್ರೆ ಅವಳು ಸಹಿಸ್ಕೊತಾಳ ಸಹಿಸ್ಕತ್ತಾಳ ಸ್ವಾಮಿ ಎಷ್ಟೋ ಹಳ್ಳಿಗಳಲ್ಲಿ ನೋಡಿ ಅತ್ತೆ ಸೊಸೆ ಜಗಳ ಆಡಿ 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 ಮಗನೂ ಅವನಂಗೆ ಆಗೋಗವನೆ ಯಾರಂಗೆ ಹಂಗೆ ಆಗೋಗವನೆ ಯಾಕೆ ಅಂದರೆ ಎಂಡ್ತಿ ಕುಡಿಕಾಳಿಗೆ ಇನ್ನೂರು ರೂಪಾಯಿ ಕೊಟ್ಬಿಟ್ರು ಸಾಕು ಅವನ್ನ ಬಾಯಿ ಬಂದಂಗೆ ಬೈದು ಅಷ್ಟೇ ಮಾವನ ಸೇವೆ ಮಾಡದೆ ಸೊಸೆಯಾಗಿ ಬರೋದು ಇವಳು ಕೂಡ ಮುಂದೊಂದು ದಿನ ಅತ್ತೆ ಆಗ್ತಾಳಲ್ವ ಆಗ ಬರುವಂತ ಸೊಸೆ ಇವಳಿಗೂ ಕೈಲೋ ಕಾಲಲ್ಲೋ ಒದ್ರೆ ಆ ಸೊಸೆ ಏನ್ ಮಾಡೋಳಂತೆ ಆ ರವನಿಗೆ ಒಂದಿನ ಯಾರಿಗೆ ಅತ್ತೆಗೆ ರಾತ್ರಿ ಉಳ್ದಿತ್ತಲ್ಲ ರೊಟ್ಟಿ ಆ ರೊಟ್ಟಿಯನ್ನ ತಗೊಂಡೋಗ ಅವ್ರ ಅತ್ತೆ ಕೊಟ್ಲಂತೆ ಅವ್ರ ಅತ್ತೆ ಅಂದ್ಲಂತೆ ವಾ ಕಲ್ಲಂಗೆ ಆಗವೆ ಅಲ್ಲೂ ಅಗಿಕಾಗುದಿಲ್ಲ ಕಣವಾ ಒಂಚೂರು ಅನ್ನ ಇದ್ರು ಮಾಡ್ಕೊಡವ ಅಂತ ಕೇಳದ್ಲಂತ ಅವ್ಳು ಸೊಸೆ ಅಂದ್ಲು ಬಾಯಿ ಮುಚ್ಕ ತಿಂದ್ರು ಸರಿ ಇಲ್ಲ ಅಂದ್ರೆ ಇಶಾಕ್ ಸಾಯಿಸ್ಬಿಡ್ತೀನಿ ಮುಂಡೆ ನಿನಗೆ ಏನ್ ತಿಳ್ಕೊಂಡಿದ್ಯಾ ಒತ್ತೂ ಮಾಡಿಕೇ ನಾನು ನಿನ್ ಮನೆ ಜೀತಾಳ ಅಂದ್ಲು ಅವ್ರು ಏನ್ ಮಾಡಿದ್ಲು ಆ ರೊಟ್ಟಿಯ ಸೈಡಲ್ಲಿ ಮಡಬಿಟ್ಟು ನೀರು ಕುಡ್ಕೊಂಡು ಮಲಿಕೊಂಡ್ಲು ಮಗ ಬಂದ ಬಂದೇಟ್ಗೆ ಮಗನಿಗೆ ಏನ್ ಮಾಡಿದ್ಲು ಆ ಸೊಸೆ ಗಂಡನಿಗೆ ಏನಮ್ಮಿ ಮಾಡಿದ್ಯಗಿಯಾ ಅಂದ ಅವಳಂದ್ಲು ಬನ್ರಿ ಬಿಸಿ ಸಾರು ಮಾಡಿವಿನಿ ತಗಳಿ ಕಾಳು ಹಾಕಿ ತರಕಾರಿ ಸಾರು ಮಾಡೀನಿ ಕಬಾಬ್ ಸೈಡಿಗೆ ಬೇಯಿಸಿ ಇಟ್ಟಿವಿನಿ ಬಿಸಿ ಬಿಸಿ ಮುದ್ದೆ ಮಾಡಿವಿನಿ ಅನ್ನ ಮಾಡೀನಿ ಊಟ ಮಾಡ್ಕೊಂಡು ಮನಿಕ್ಕೊಂದು ಇಲ್ಲ ಇಲ್ಲ ತಾಡೆ ನಮ್ಮವ್ವ ಊಟ ಮಾಡಿದ್ಲು ಹೆಂಗೆ ಅಂತ ಬರ್ತೀನಿ ಅಂತ ಹೋದ ಅವ್ರವ್ವ ರೊಟ್ಟಿಯ ಸೈಡಲ್ಲಿ ಮಡ್ಬಿಟ್ಟು ಮಲಗಿದ್ಲು ಅವನು ಹೇಳಿ ಕೇಳ್ದ ಯಾಕವ ತಿಂದಿಲ್ಲ ಅಂದ್ರಪ್ಪ ರಾತ್ರಿ ಅವ್ರು ರೊಟ್ಟಿ ಕೊಟ್ಟವಳ ನೀನು ಎಂಟಿ ಪಾಪ ಮಾಡೋಕ್ಕಾಗ್ಲಿಲ್ವಂತೆ ಅವಳಿಗೆ ಏನೋ ಅವಳಿಗೆ ಹುಷಾರಿಲ್ವಂತೆ ಅದಕ್ಕೆ ನೀರು ಕುಡ್ಕೊ ಮಲಿಕಂಡೆ ನನ್ನ ಕೈಲಿ ಅಗಿಕಾದದ ಮಗನೇ ಅಂದಾಗ ಯಾಕವ ತಗಣಿಕಾಳು ಸಾರು ಕಬಾಬು ಮುದ್ದೆ ಅನ್ನ ಎಲ್ಲ ಬಿಸಿ ಮಾಡಬೇಡಿ ಅಂತ ನನಗೆ ಹೇಳಿದ್ರು ನಿನಗ್ಯಾಕೆ ತಂದ್ಕೊಡ್ಲಿಲ್ಲ ಹೆಂಡತಿಗೆ ಬಂದು ಕೇಳಿದ ಮಗ ನಿನಗೆ ಜೀವನದಲ್ಲಿ ನಿಜವಾಗ್ಲೂ ಉದ್ಧಾರ ಆಗ್ಬೇಕು ಅನ್ನೋ ಮನಸ್ಸಿದ್ರೆ ನಮ್ಮ ಅತ್ತೆ ಅನ್ಕಬೇಡ ತಾಯಿ ಅನ್ಕಬಿಡು ನಿನ್ ದಮ್ಮಯ್ಯ ಅಂತೀನಿ ನನ್ನ ನಮ್ಮ ದೂರ ಮಾಡೋ ಪ್ರಯತ್ನ ಮಾಡಬೇಡ ನಿನ್ ಕಾಲಿಗೆ ಬಿದ್ದು ಬೇಡ್ಕತ್ತೀನಿ ಹೆಂಡತಿ ಆಗಿ ಬಂದಿದೀಯ ನಿಜ ಆದ್ರೆ ನನ್ನ ನನ್ನ ತಾಯಿನ ದೂರ ಮಾಡಬೇಡ ನನಗೆ ಬೇಕಾದ್ರೆ ಅಳಿಸಿರುವುದಾಕು ತಿಂದ್ಬಿಟ್ಟು ಎದ್ದು ಹೋಗ್ತೀನಿ ಆದ್ರೆ ನನ್ನ ತಾಯಿಗೆ ಮಾತ್ರ ಯಾವತ್ತು ಕೂಡ ಅಳಸಿರು ಅನ್ನವನ್ನ ಅವಳಿಗೆ ಕೀಳಾಗಿ ಮಾತಾಡೋದನ್ನ ನೀನು ಮಾತ್ರ ಯಾವತ್ತು ಮಾಡಬೇಡ ಅವಳು ಜನ್ಮ ಕೊಟ್ಟಿರೋದಕ್ಕೆ ನಾನು ನಿನ್ನ ಗಂಡನಾಗಿ ಇವತ್ತು ನಿನ್ನ ಜೊತೆ ನಿಂತಿದ್ದೇನೆ ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಎಲ್ಲ ಮಕ್ಕಳು ಸೊಸೆಯಂದಿರೋ ಅಥವಾ ಯುವಕ ಯುವತಿರ ಅರ್ಥ ಮಾಡ್ಕೊಳ್ಬೇಕು ಅಪ್ಪ ನಿಮಗೆ ಕೈ ಮುಗಿದು ಕೇಳ್ಕೊಳ್ತೇನೆ ಅನಾಥಾಶ್ರಮಗಳು ವೃದ್ಧಾಶ್ರಮಗಳು ಕಡಿಮೆ ಆಗಬೇಕು ಮಂಡ್ಯ ಜಿಲ್ಲೆಯಲ್ಲೇ ಹೆಚ್ಚು ಕಡಿಮೆ ಒಂದು ಸಾವಿರ ವೃದ್ಧಾಶ್ರಮ ಅನಾಥಾಶ್ರಮ ಅವೆ ಅದು ನಮ್ಮ ರೈತರು ಬದುಕುವಂಥ ಜಾಗದಲ್ಲಿ ಅಪ್ಪವನ್ನ ಕರ್ಕೊಂಡು ಹೋಗಿಬಿಡ್ತಾರಲ್ಲ ಯಾವ್ದಾರು ಹೋಗಿ ಕೇಳಿ ನಿನ್ನ ಮಗ ಏನು ಮಾಡ್ತಾ ಇದ್ದಾನವಂದ್ರೆ ಅಪ್ಪ ನಾಲ್ಕು ಜನ ಅವರೇ ಕನಪ್ಪ ಎಲ್ಲ ಮೇಷ್ಟ್ರು ಲಚ್ಚರರು ಲಾಯರು ಅಂತೇಳಿ ನೀನು ಯಾಕೆ ಇಲ್ಲಿದ್ದೀ ಅಂದರೆ ಸೊಸೆ ದೇವರು ಕಳಿಸೋರು ಕಳ್ಸೋರು ಕನಪ್ಪಾ ಅಂತೇಳಿ ಯಾರೋ ಮಗ ಮನೆ ದಿನ ಅವನ್ನ ಕರ್ಕೊಬಂದು ನಡೆಯುವ ಧರ್ಮಸ್ಥಳಕ್ಕೆ ಹೋಮ ಅಂತ ಕರ್ಕೊಬಂದವನೇ ಕರ್ಕೊಬಂದು ಬೆಂಗಳೂರು ಬಸ್ ಸ್ಟ್ಯಾಂಡಲ್ಲಿ ಬಿಟ್ಬಿಟ್ಟು ಹೊಂಟೋಗವನೇ ಯಾರು ಮಗಳು ಮಗ ಇಬ್ಬರು ಸೇರಿ ಸೊಸೆಯಲ್ಲ ಮಗಳು ಮಗ ಇಬ್ಬರು ಸೇರಿ ಬಿಟ್ಬಿಟ್ಟು ಹೊಂಟಾಗಳೆ ಯಾಕೆಂದ್ರೆ ಇವಮ್ಮ ಸ್ವಲ್ಪ ಜಾಸ್ತಿ ಮಾತಾಡ್ತಿಂದು ವಯಸ್ಸಾದ್ಮೇಲೆ ಮಾತಾಡ್ತಾರೆ ಕೇಳಿಸ್ಕೋಬೇಕು ನಾವು ಕೇಳಿಸ್ಕೋಬೇಕು ಕುಡ್ದಾಗ ಯಾರೇ ಬೈದರು ಆಯಿತು ಹೆಂಗ ಅಂತೀವಿ ನಾವು ಅಪ್ಪವನು ಸಹಿಸ್ಕೊಳ್ಳೋಕ್ಕಾಗಲ್ವ ಅದಕ್ಕೆ ಹೇಳ್ತಾರೆ ತಂದೆ ತಾಯಿಯ ಋಣವನ್ನ ನಮ್ಮ ಚರ್ಮ ಸುಲಿದು ಚಪ್ಪಲಿ ಹಾಕಿದ್ರು ಕೂಡ ಅವ್ರ ಋಣ ತೀರ್ಸೋಕ್ಕಾಗೋದಿಲ್ಲ ಅಂತ ಹಾಗಾಗಿ ಕೇಳೋಣ ತಂದೆ ತಾಯಿಯ அவர சேவைய மறைய பிய தந்தை தாய சேவைய மறிய படி அவரவ எந்தி குலியும் மரியா பாடி சேவே தந்தை சேவையுணவர ಅಭಿಷೇಕವಾ ಮಾಡಿದಳು ಓನ್ಮಾ ಓದುವಾಗ ಉಸಿರಲು ಬಿಗಿಗಿರು bye-bye கஷ்டா பாடுவனோ அப்பா கசிதோ அந்த அன்னுவனோ நம்ம கஷ்ட கை ஹிடி நடைசுவ ತಾಯಿ ತಂದೆಗೆ ಕಣ್ಣೀರ ನೀವು ಹಾಕಿಸಬ್ಯಾಡಿ ಯಾವ ದೇವರಿಗೆ ಕೈ ಮುಗಿದಿದ್ದರುದ ಚಿಂತೆ ಇಲ್ಲ ನಿಮ್ಮ ತಂದೆ ತಾಯಿಗೆ ಕಣ್ಣೀರ ಹಾಕಿಸಬ್ಯಾಡಿ ನಿಮ್ಮ ಅಪ್ಪ ಅವನ ಋಣವನೆಂದು ಮರಿಯಬ್ಯಾಡಿ ತಂದೆ ತಾಯಿಯುಣವ ಮರಿಪಾಡಿ ಅವ ಸೇವೆಯು